ಚಿಕ್ಕೋಡಿ ಯಾವ ರೀತಿ ಸಿದ್ಧತೆ ನಡೀತಾ ಇದೆ?
ಸಂಘರ್ಷ ಇಲೆಕ್ಷನ್ ಅಂದರೆ ಸಂಘರ್ಷ ಇರ್ ಇದ್ದಿದ್ದೆ. ಎರಡೂ ಲೋಕಸಭೆಯಲ್ಲಿ ನಮ್ಮ ನಾಯಕರು ಹೇಳ್ದ ಹಾಗೆ ಚಿಕ್ಕೋಡಿ ಆಗಿರ್ಬೋದು, Belagavi ಆಗಿರ್ಬೋದು, ವಾತಾವರಣ ನಮ್ಮ ಪರವಾಗಿ ದಿನದಿಂದ ದಿನಕ್ಕೆ ವಾಲ್ತಾ ಇದೆ. ಚಿಕ್ಕೋಡಿ ಅಂತೂ ನಾವು ಸ್ವೀಪ್ ಮಾಡ್ತೀವಿ ಈ ಸಾರಿ, ಅದರಲ್ಲೇನು ಡೌಟ್ ಇಲ್ಲ. Belagavi ಕೂಡ ಭಾಳ ಕಡಿಮೆ ಅವಧಿ ಇದೆ, ಆದರೆ ಭಾಳ ಚೆನ್ನಾಗಿ ನಾವೀಗ ಟೇಕ್ ಆಫ್ ಆಗಿದೆ. ನನಗೆ ವಿಶ್ವಾಸ ಇದೆ, ನಾವೆಲ್ಲ ನಾಯಕರು ಕೂಡ್ಕೊಂಡು ಕಳೆದ ಹಲವಾರು ವರ್ಷದಿಂದ ಇದು ಬಿ ಜೆ ಪಿ ತೆಕ್ಕೆಯಲ್ಲಿ ಇರೋದನ್ನ ಈ ಬಾರಿ Belagavi Lok Sabha ಕ್ಷೇತ್ರವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಶತಸಿದ್ಧವಾಗಿ ನಾವು ತಗೊಂಡು ಬರ್ತೀವಿ.
ಈಗ ರಮೇಶ್ ಕತ್ತಿ ಅವರಿಗೆ ಟಿಕೆಟ್
ಮೇಡಮ್, ರಮೇಶ್ ರಮೇಶ್ ಕತ್ತಿ ಅವರು ಇದುವರೆಗೆ ಕೂಡ ಮಾತ್ರ ಕ- ಪಕ್ಷದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಮೇಡಮ್. ಯಾವುದೋ ಪ ಈಗ ನಾಮಿನೇಷನ್ ಬರ್ತಾ ಇಲ್ಲ ರಮೇಶ್ ರಮೇಶ್ ಜಾರಕಿಹೊಳಿ.
ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಸಹಿತ ಬಿಟ್ಟರೆ ಅವ್ರು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗೋದಕ್ಕೆ ಕೇಳಿದಾರೆ ಅಂತ ಕೇಳ್ಪಟ್ಟಿದ್ವಿ. ಸೊ ಯಾವಾಗ ಸೇರ್ಪಡೆ ಆಗ್ತಾರ, ಆ ರೀತಿ ಮಾತುಕತೆ ನಡೆದಿದೆಯಾ?
ನೋಡಿ, ರಮೇಶ್ ಕತ್ತಿಯವರು ಈ ಒಂದು ಜಿಲ್ಲೆಯ ಕತ್ತಿ ಫ್ಯಾಮಿಲಿ, ಒಂದು ನಮ್ಮ ಜಿಲ್ಲೆಯ ಒಂದು ಪ್ರತಿಷ್ಠಿತ ಫ್ಯಾಮಿಲಿ, ರಾಜಕೀಯವಾಗಿಯೂ ಕೂಡ ಬಹಳ ದೊಡ್ಡ ಫ್ಯಾಮಿಲಿ.
ಬಂದ್ರೆ ಸ್ವಾಗತ ಮಾಡ್ತಾರೆ.
ನಮ್ಮ ಪಕ್ಷದ ವರಿಷ್ಠರು ಅದ್ರ ಬಗ್ಗೆ ನಿರ್ಧಾರ ತಗೊಳ್ತಾರೆ. ಕತ್ತಿಯವರು ಪಕ್ಷ ಸೇರೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು, ಸೇರಿಸ್ಕೊಡೋದು ಬಿಡೋದು ನಮ್ಮ ಪಕ್ಷದ ವರಿಷ್ಠರು ನಿರ್ಧಾರ ತಗೊಳ್ತಾರೆ.
ಬಟ್ ನಿಮ್ಮ ಮಾತು ಕೇಳಿದ್ರೆ ರೆಡ್ ಕಾರ್ಪೆಟ್ ಹಾಕಿದಂಗೆ ಅನಿಸ್ತಾ ಇದೆ.
ಹ್ಮ್
ನಿಮ್ಮ ಮಾತು ಕೇಳಿದ್ರೆ welcome ಮಾಡ್ಲಿಕ್ಕೆ ರೆಡಿ ಇದೀವಿ ಅನ್ನೋ ಥರ ಇದೆ.
ಮೇಡಮ್, ಈಗ ಮಂಡ್ಯದಲ್ಲಿ ಸುಮಲತಾ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಬ್ಬ ಒಂಟಿ ಮಹಿಳೆಯನ್ನ ಸಮ್ಮಿಶ್ರ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ
ನಾನೊಂದು ಪ್ರಶ್ನೆ ಕೇಳ್ತೀನಿ. ಈ ಪ್ರಶ್ನೆಗೆ ಉತ್ತರ ಹೇಳೋಕ್ಕಿಂತ ಮುಂಚೆ ತೇಜಸ್ವಿನಿ ಅನಂತ್ ಕುಮಾರ್ ಅವರು ಅವರು ಕೂಡ ಅನಂತ್ ಕುಮಾರ್ ಅವರು ಬಿ ಜೆ ಪಿ ಪಕ್ಷವನ್ನ ಕಟ್ಟಿ ಆರ್ ಎಸ್ ಎಸ್ನಿಂದ ಬಹಳಷ್ಟು ವರ್ಷ ಸೇವೆಯನ್ನ ಮಾಡಿದಂಥವ್ರು. ಅವರು ಕೂಡ ಗಂಡನ್ನ ಕಳ್ಕೊಂಡ್ರು. ಬಿ ಜೆ ಪಿಯ ಮೂಲ ಅನಂತ್ ಕುಮಾರ್ ಅವರು ಯಡಿಯೂರಪ್ಪನವರು ಕತೆ ಹೇಳಿದ್ರು ಒಮ್ಮೆ, ಕೇಳ್ಕೊಂಡು ಕೂತ್ಕೊಂಡಿದ್ವಿ ಲಾಂಜ್ನಲ್ಲಿ. ಅವರು ಗಂಡನ್ನ ಕಳ್ಕೊಂಡು ಅವರು ದುಃಖದಲ್ಲಿದ್ದಾರೆ. ಸುಮಲತಾ ಅವರೂ ಕೂಡ ಗಂಡನ್ ಕಳ್ಕೊಂಡಿರುವಂಥ ದುಃಖದಲ್ಲಿದ್ದಾರೆ. ಬಿ ಜೆ ಪಿಗರಿಗೆ ಸುಮಲತಾ ಅವರ ಬಗ್ಗೆ ಸಿಂಪತಿ ಬರುತ್ತೆ, ಇದ್ರಲ್ಲಿ ರಾಜಕಾರಣ ಇಲ್ಲ. ತೇಜಸ್ವಿನಿ ಅನಂತ್ ಕುಮಾರ್ ಅವ್ರ ಬಗ್ಗೆ ಸಿಂಪತಿ ಬರೋದಿಲ್ಲ, ಬಹುಶಃ ಇದ್ರಲ್ಲೂ ರಾಜಕಾರಣ ಇಲ್ಲ. ಈ ಪ್ರಶ್ನೆಗೆ ಮೊದಲು ರಾಜ್ಯದ ಜನತೆ ಬಿ ಜೆ ಪಿಯವರು ಉತ್ತರ ಕೊಡ್ಲಿ, ನಂತರ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ಸಮ್ಮಿಶ್ರ ಸರ್ಕಾರದ ಧರ್ಮವನ್ನ ನಾವು ಪಾಲಿಸ್ಬೇಕು. ಆ ಮಂಡ್ಯ ಕಾನ್ಸ್ಟಿಟ್ಯುಯೆನ್ಸಿಯನ್ನ ಸಮ್ಮಿಶ್ರ ಸರ್ಕಾರ ಜೆ ಡಿ ಎಸ್ಗೆ ಬಿಟ್ಟುಕೊಟ್ಟಿದೆ. ಆ ಧರ್ಮವನ್ನ ನಾವು ನಿಭಾಯಿಸಿದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮ ವರಿಷ್ಠರಾದಂಥ ಸಿದ್ದರಾಮಯ್ಯ ಸರ್ ಆಗಿರಬಹುದು, ಕುಮಾರಸ್ವಾಮಿಯವರು ಆಗಿರ್ಬೋದು, ಅಥವಾ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಇನ್ನೂ ಹಲವಾರು ನಾಯಕರು ಅವರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ರಾಜ್ಯಸಭೆಗೆ ನಾವು ಕಳಿಸ್ತೀವಿ, ನಿಮಗೆ ರಾಜಕಾರಣ ತುಂಬಾನೇ ಇಷ್ಟ ಇದ್ರೆ ಖಂಡಿತವಾಗ್ಲೂ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಎಮ್ ಎಲ್ ಸಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅನೇಕ ಇಂಟರ್ನಲ್ಗಳ ವಿಚಾರ ಇದ್ದಾವೆ. ನಾನು ತುಂಬ ಚಿಕ್ಕವಳು. ನಮ್ಮ ಪಕ್ಷ ಆಗಲಿ ಜೆ ಡಿ ಎಸ್ನವರಾಗಲಿ ಯಾರಿಗೆ ಅನ್ಯಾಯ ಮಾಡಲಿಲ್ಲ. ಮೈತ್ರಿ ಧರ್ಮವನ್ನ ನಮ್ಮ ಪಕ್ಷ ನಿಭಾಯಿಸ್ತೀವಿ ಅಂತ ಹೇಳ್ಬೋದು.
ಮೇಡಮ್, Belagavi ಗೆ ಜೂನ್.